ನಿಮಗೆ ಡೆಮಾಲಿಷನ್ ಆ ರೋಡ್ ಮಾಡಿದವ್ರು ಯಾರು? ಇಲ್ಲಿಗಲ್ ಆಗಿ ವಿದೌಟ್ ಭೂಸ್ವಾಧೀನ ಮಾಡ್ಕೊಳ್ಳದೆ ಯಾರು ಅದನ್ನು ರೋಡ್ ಮಾಡಿದ್ರು? ನಿಮಗೆ ಯಾರು ಇನ್ನೂವರೆಗೂ ಕೂಡ ಹೇಳ್ತಾ ಇಲ್ಲ. ಕೌನ್ಸಿಲ್ನಲ್ಲೂ ಹೇಳಿಲ್ಲ, ಯಾರು ಜನಪ್ರತಿನಿಧಿಗಳು ಹೇಳಿಲ್ಲ, ಯಾರೂ ಹೇಳಿಲ್ಲ. ನಿಮಗೆ ಗೊತ್ತಿದ್ರೆ ಅದು ರೋಡ್ ಡೆಮಾಲಿಷನ್ ಮಾಡಿದವ್ರು ಯಾರು ಅನ್ನೋದು ಹೇಳಿ. ಆಮೇಲೆ ನೆಕ್ಸ್ಟು, ಇನ್ನೂ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಆಗ್ತಾ ಇದೆ.
ಸರ್, ನಾನು
ಆರ್ಗ್ಯುಮೆಂಟ್ not a final. ಇನ್ನೂವರೆಗೂ court order ಆಗಿಲ್ಲ ಯಾವುದೋ.
ಆಯ್ತು ಸರ್.
ಈಗ ನಿಮ್ಮ ಸಲಹೆ ಏನು? ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ಬೇಕಂತೀರೋ ಅಥವಾ ಜಾಗ ವಾಪಸ್ ಕೊಡಬಾರ್ದು ಅಂತೀರೋ?
ಸರ್
What is your stand? You can clear ನಾವು.
sir ನಾನು ಇದೇ ಹೇಳ್ತೇನೆ, ಇಪ್ಪತ್ತು ಕೋಟಿ ರೂಪಾಯಿ ಕೊಡೋದಂತೂ ಮ- ಪ್ರಶ್ನೆ ಇಲ್ಲ. ಈಗಾಗಲೇ ಕಮಿಷನರ್ ಅವರು ಅಫಿಡವಿಟ್ ಮಾಡಿ ನಾವು ಜಾಗ ಬಿಟ್ಟು ಕೊಡ್ತೇವೆ. ಎಲ್ಲಿವರೆಗೆ ಅವ್ರು ಟೈಮ್ ಕೇಳಿದ್ರು. ನಮ್ಗೆ ಸ್ಮಾರ್ಟ್ ಸಿಟಿದವರು ನಮಗೆ ಜಾಗ ಇನ್ನೂ ಹ್ಯಾಂಡ್ ಓವರ್ ಮಾಡಿಲ್ಲ, ರೋಡ್ ಹ್ಯಾಂಡ್ ಓವರ್ ಮಾಡಿಲ್ಲ, ಅಲ್ಲಿವರೆಗೆ ನಾವು ಇದನ್ನ ತಡೆ ಹಿಡಿಬೇಕು ಅಂತ. ಆದ್ರೆ ಕೋರ್ಟ್ ಕೇಳಿಲ್ಲ. ಇವರು ಈಗಾಗಲೇ ಒಪ್ಪಾಗಿದೆ, ಡಿಕ್ಟೇಷನ್ ಆಗಿ ಹೋಗಿದೆ. ಯಾ ರೋಡ್ ಅಂತೂ ಕೂಡ ಸೋಮವಾರವರೆಗೆ ಟೈಮ್ ಇದೆ, ಅದನ್ನ ಹೇಳ್ತಾ ಇದ್ದೀನಿ.
ಅದೇ ಕೊಡ್ಬೇಕಂತೀರೋ ನೀವು ಕೊಡಬಾರ್ದಂತೀರೋ ಜಾಗ ಅಂತ ಹೇಳಿ. ವಾಪಸ್ ಅವ್ರಿಗೆ ಜಾಗ ಕೊಡಬೇಕು ಅಥವಾ ಪರಿಹಾರ ಕೊಡಬೇಕು?
Sir,
What is your stand? You can clear. ನಿಮ್ಮ stand ಏನು ಕ್ಲಿಯರ್ ಮಾಡಿ.
my my stand is without the consultation of the corporation. Council is the supreme. ಇದನ್ನು ಕೇಳಿ ಶಿವಾಯ ಯಾ ಶಾಸಕರಿಗೆ, ಯಾ ಜಿಲ್ಲಾ ಮಂತ್ರಿಗೆ, ಯಾ ಗೌರ್ಮೆಂಟಿಗೆ ಅಧಿಕಾರ ಇಲ್ಲ ಅನ್ನೋದೇ ನನ್ನ ಪ್ರಶ್ನೆ.
ಈಗ ಯಾವ ಜಿಲ್ಲಾ ಮಂತ್ರಿ
ಅಲ್ಲ ಅಧ್ಯಕ್ಷರ, ಈಗ ಅದು oral orders cannot be consti ಈಗ ಓರಲ್ ರಿಮಾರ್ಕ್ಸ್ ಅದು ಆರ್ಡರ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಬರಲ್ಲ.
ಸರ್, ನೀವು ಮಹಾನಗರ.
ಕಂಪ್ಲೀಟ್ ಮಾಡ್ತೀನಿ. ಆಸ್ ಆಫ್ now ಏನ್ ಬರ್ತಾ ಇದೆ, ರಿಪೋರ್ಟ್ ಆಗ್ತಾ ಇದೆ, they are all oral remarks. They are they are yet to come on record until order is issued. So is is corporation having powers to give compensation or land back?
Sir Sir compensation ಅಂತೂ ಪ್ರಶ್ನೆ ಇಲ್ಲ. ಈಗಾಗಲೇ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡೋದು ಈ ಕೋರ್ಟಿಗೆ ಇವರು ಹೇಳ್ಬಿಟ್ರು. ಈಗ ನಿನ್ ಮೊನ್ನೆ ಅದು ನಿನ್ನೆ ಮೊನ್ನೆ ಆಗಿದ್ದು.
ಅದೇ ರಿಮಾರ್ಕ್ಸ್ ಅವು, they are oral remarks.
ನೇ ರಿಮಾರ್ಕ್ಸ್ ಅಲ್ಲ, ಡಿಕ್ಟೇಟ್ ಮಾಡಿದ್ದಾರೆ ಜಡ್ಜ್, ಡಿಕ್ಟೇಟ್ ಮಾಡಿದ್ದಾರೆ ಆರ್ಡರ್. ಆ ಡಿಕ್ಟೇಟ್ ಮಾಡಿದಲ್ಲಿ ಎಲ್ಲಿ ನಿಂತಿದೆ? ಕಾರ್ಪೊರೇಷನ್ ಕಮಿಷನರ್ಗೆ ಐದು ಲಕ್ಷ ರೂಪಾಯಿ, ಎರಡು ಇನ್ಕ್ರಿ ಅವ್ರದ್ದು ಏನು ಸ್ಟ್ರಕ್ಚರ್ ಪಾಸ್ ಮಾಡಿದ್ದಾರೆ, ಅವ್ರ ಪ್ರಮೋಷನ್ ಹೆಲ್ಡ್ ಅಪ್ ಮಾಡಿದ್ದಾರೆ ಅಲ್ಲಿವರೆಗೆ. ಅದಕ್ಕೆ ನಮ್ಮ ಲೀಗಲ್ ಒಪಿನಿಯನ್ ಅವರು ಟೈಮ್ ಕೇಳಿದ್ರು. ಸೊ ಅದಕ್ಕೆ ಕೋರ್ಟ್ ಹೇಳ್ತು, ಸೋಮವಾರವರೆಗೆ ನೀವು ಅವರಿಗೆ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಲಿಲ್ಲ ಆಯ್ತು ಅಂದ್ರೆ ನಾವು ಮುಂದಿನ ವಿಚಾರ ಮಾಡ್ತೀವಿ ಅಲ್ಲಿವರೆಗೆ. ಆದ್ರ ಮೇಲೆ ಕಾಂಪೆನ್ಸೇಷನ್ ಎಷ್ಟು ಐದು ಲಕ್ಷ ಕೋರ್ಟ್ ಹೇಳಿದ ನಂತರ ಇವ್ರು ಐವತ್ತು ಸಾವಿರ ಹೇಳಿದ್ರು, ಕಡೆಗೆ ಒಂದು ಲಕ್ಷ ರೂಪಾಯಿ ಮಟ್ಟ ರೆಡಿ ಆದರು. ಆದರೆ ಎಲ್ಲಿವರೆಗೆ ಸೋಮವಾರ ಸೋಮವಾರ ದಿವಸ not only commissioner, ಉಪ ವಿಭಾಗಾಧಿಕಾರಿಗಳು ಲ್ಯಾಂಡ್ ಎಕ್ವಿಷನ್ ಅವರು ಇದು ಸ್ಮಾರ್ಟ್ ಸಿಟಿದವರು ಹೋಗಿ ಅಲ್ಲಿ ನಿಂತು ಅವರಿಗೆ ಪೊಸಿಷನ್ ಕೊಡಬೇಕನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೋಮವಾರ ದಿವಸ ಆಗಲಿಲ್ಲ ಅಂದ್ರೆ not only corporation commission, ಉಪ ವಿಭಾಗಾಧಿಕಾರಿಗಳಿಗೂ ಸ್ಟ್ರಕ್ಚರ್ ಪಾಸ್ ಆಗ್ತಿದೆ.
ಸರ್, ಅದು ಗೊತ್ತಿರೋ ವಿಷಯ.
ಈಗ ನಿಮ್ ಡಿಮಾಂಡ್ ಏನಾದ್ರು ಹೇಳಿ.
ನಿಮ್ಮ ಸ್ಟ್ಯಾಂಡ್ ಏನಂತ ಕೇಳತ್ತಾರೆ, ಕೊಡ್ಬೇಕು ಕೊಡಬಾರ್ದು,
ಹಾ,
ಯಾರಿಗೆ
ಅವ್ರಿಗೆ ಪರಿಹಾರ ಕೊಡ್ಬೇಕು ಏನ್ ಲ್ಯಾಂಡ್ ಬಿಟ್ಟು ಕೊಡ್ಬೇಕು ಅಂತ ನೀವ್ ಹೇಳಿ.
ಲ್ಯಾಂಡ್ ಕೊಡ್ಬೇಕು.
ನಿಮ್ಮ ಸಲಹೆ ಏನಿದೆ
ನಾನು
ನಿಮ್ಮ ಸಲಹೆ
ಕಾರ್ಪೊರೇಷನ್ಗೆ
ಸರಿ, ಒಂದೇ ನಿಮಿಷ, ಅವ್ರಿಗೆ ಕೊಡಬೇಕೋ ಕೊಡಬಾರ್ದು
ಡಿಮಾಂಡು
ಅಂದ್ರೆ ನಿಮ್ಮ ಸಲಹೆ ಕೊಡಿ, ಮಾಜಿ ಮೇಯರು ಎಂ ಎಲ್ ಎ
ಅನ್ನೋದು
ಅಲ್ಲ,
ಅವರಾಗಿ.
ಸರ್ ನೋಡಿ, ಏನ್ ಮಾಡಬೇಕಾಗಿತ್ತು ಅದನ್ನ ವಿಚಾರ ಮಾಡ್ಕೊಂಡು ಮಾಡಬೇಕಾಗಿತ್ತು.
ಅವ್ರದ್ದಾಯ್ತು, ನೀವ್ ಏನ್ ಮಾಡ್ಬೇಕು
ಅದನ್ನ ನೀವು ಏನ್ ಮಾಡ್ಬೇಕಂತ ಹೇಳಿ ಒಂದು ಅದು.
ಈಗ ಏನು ಈಗ ನೋಡಿ, ಇವರು ಎಲ್ಲ ಕೊಟ್ಟ ನಂತರ ಏನ್ ಮಾಡ್ಬೇಕೀಗ? ನಾನು
ಮತ್ ನೀವು ಈಗ ಏನ್ ಹೇಳ್ಬೇಕಂತ ಮಾಡಿದ್ರ
ಡಿಮಾಂಡ್ ಡಿಮಾಂಡ್
ಸರ್ ಇವಾಗ ಸರ
ನಾನು ಇದನ್ನೇ ಹೇಳ್ತಾ ಇದ್ದೇನೆ, ಈಗ ಬರುವಂತ ಸರ್ ಒಂದೇ ನಿಮಿಷ, ಬರುವಂತ comp not only the compensation damages which have occurred that ಅವ್ರು ಯಾರು ಅದಾರೆ, ಯಾರ್ಯಾರು ಅದಾರೆ, ಏನ್ ಡ್ಯಾಮೇಜಸ್, ಆ ಡ್ಯಾಮೇಜಸ್ ಹಣ ಕಾರ್ಪೊರೇಷನ್ ತುಂಬಬೇಕು, ಏನ್ ಸಿಟಿ ಇಂಪ್ರೂವ್ಮೆಂಟ್ ಇದು ಸ್ಮಾರ್ಟ್ ಸಿಟಿ ತುಂಬಬೇಕು? ಇದು ನನ್ನ ಪ್ರಶ್ನೆ ಇದೆ
ಸರ್ ನೀವು ಈಗ ನೀವು ಎಲ್ಲ ಏನು ಮಾಜಿ ಮೇಯರ್ಗಳು, ಮಾಜಿ ಕಾರ್ಪೊರೇಟರ್ಗಳು ಒಂದು ಸಭೆ ಸೇರಿ ಒಂದು ಪಿ ಎಲ್ ಹಾಕ್ತೇನೆ ಅಂತ ಒಂದು ನಿರ್ಣಯ ತಗೊಂಡ್ರಿ. ಆ ವಿಷಯದ ಕುರಿತಾಗಿ ತಾವೇನ ಯಾವ ರೀತಿ ನೋಡ್ತಾ ಇದ್ರಿ?
ಸರ್. ನೋಡಿ, ನಾನು ಮಾಡೋವಿದ್ದೆ, ಇವ್ರು ಎಲ್ಲಾನೇ ಒಪ್ಕೊಂಡ ನಂತರ ಏನು ಮಾಡೋದು, ಏನ್ ಮಾಡ್ಲಿ ಹೇಳಿ?
ಈಗ ಏನ್ ಮಾಡ್ಬೇಕು ಅನ್ನೋದ್ರೆ ಹೇಳಿಲ್ಲ,
ನೀವು ಏನ್ ಮಾಡ್ಬೇಕಂತ ಸರ್ ನೀವು ಸಜೆಷನ್ ಹೇಳಿ ಸರ್.
ನಾನು ಇದಿಷ್ಟೇ ಹೇಳ್ತೇನೆ.
ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರೆ ಹೇಳಿ.
ಅಲ್ಲ ಸರ್, ಇದು ನಾನು ನನ್ನ ಪ್ರಶ್ನೆ ಏನಿದೆ, ಕೌನ್ಸಿಲ್ಗೆ ಆರಿಸಿ ಬಂದಂತ ಜನಪ್ರತಿನಿಧಿಗಳು ಏನಿದ್ದಾರೆ, ನಗರ ಸೇವಕರು, ಅವ್ರಿಗೇನು ಕೇಳದನೆ ಇದನ್ನು ಮಾಡುವಂತ ಅಧಿಕಾರ ಈ ಈ ಈ ಶಾಸಕರಿಗೆ ಅಥವಾ ಈ ಜಿಲ್ಲಾ ಮಂತ್ರಿಗೆ ಇದೆ ಏನು? ಆ ಕೇಸದಲ್ಲಿ ಏನು ಬಾಳಾ ಸಾಹೇಬ್ ವಕೀಲರು ಏನು ಮಾತಾಡಿದರು ಅದರ ಬಗ್ಗೆ ಹೇಳ್ತೀನಿ. ಅವ್ರು ಹೇಳಿದ್ರು, ನಾವು ಜಾಗ ನಾವು ತಗೋತೀವಿ ಸರ್, ಜಾಗ ತಗೊಂಡ ನಂತರ ನಮಗೆ ಭರಿಸಬೇಕಾದಂತ ನಮಗೆ ಏನ್ ಲಾಸ್ ಆಗಿದೆ ಅದನ್ನ ರೋಡ್ ಅದನ್ನು ಕಿತ್ತು ಒಗೆದು, ರೋಡ್ ಅಂತೂ ಹೋಯ್ತು, ರೋಡ್ ಕಂಪ್ಲೀಟ್ಲಿ ಹೋಗಿದೆ, ಈಗಾಗಲೇ ಕೋರ್ಟ್ದಿಂದ ಡಿಕ್ಟೇಟು ಆಗಿದೆ ಆರ್ಡರ್, ಆ ರೋಡ್ ಹೋಯ್ತು. ಆದ್ರೆ ನಮ್ಗೆ ಕಾಂಪೆನ್ಸೇಷನ್ ಕೊಡೋರು ಯಾರು? ಆ ಕಾಂಪೆನ್ಸೇಷನ್ ಸಲುವಾಗಿ ಕೋರ್ಟ್ ಆರ್ಡರ್ ಮಾಡ್ತಿದೆ ಏನಂತ, ನೀವು ಇನ್ನೊಂದು ರಿಟ್ ಪಿಟಿಷನ್ ಫೈಲ್ ಮಾಡ್ರಿ, ನಿಮ್ಗೆ ಕಾಂಪೆನ್ಸೇಷನ್ ನಾವು ಕೊಡ್ತೀವಿ ಅಂತ. ಎಷ್ಟು ಮಂದಿ ಕೊಡೋರು ಕಾರ್ಪೊರೇಷನ್? ಆ ಎಂಟೈರ್ ರೋಡ್ನಲ್ಲಿ ಎಷ್ಟು ಮಂದಿ ಕೊಡೋರು? ಈಗಾಗಲೇ ಗರ್ಗಟ್ಟಿ ಅವ್ರದ್ದು ಅವ್ರದ್ದು ಕೇಸ್ ನಿನ್ನೆ ನಾನು ನೋಡ್ಕೊಂಡ್ ಬಂದೆ ಧಾರವಾಡದಿಂದ. ಆ ಅವ್ರದ್ದು ಕೇಸು ಅವರಂತೆ ಆಯ್ತು. ಅಂದ್ರೆ ಕಾರ್ಪೊರೇಷನ್ಗೆ ಈಗಾಗಲೇ ಜಿಲ್ಲಾ ಮಂತ್ರಿಗಳು ಈ ಇಪ್ಪತ್ತು ಕೋಟಿ ಇಲ್ಲದೆ ಇಪ್ಪತ್ತೇಳು ಕೋಟಿ ರೂಪಾಯಿ ಕೊಡಬೇಕಾಗಿದೆ ಅನ್ನೋದಕ್ಕೆ ಇನ್ನೊಂದು ಈಗ ಒಂದು ಗರ್ಗಟ್ಟಿ ಅವ್ರದ್ದು ಒಂದು ಬಂತು. ಇಷ್ಟೆಲ್ಲ ಹಣ ಒಂದು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿ ಮಟ್ಟ ಬಂದ್ರೆ ಈ ಹಣ ಯಾರು ಕೊಡೋರು ಸ್ವಾಮಿ? ಯಾರ ತಪ್ಪಿಂದ ನಾನು ಇಷ್ಟೇ ಕೇಳ್ತೇನೆ, ಇದು ಇದನ್ನು ನೀವು ರೋಡ್ ಕೊಡ್, ನೀವು ಏನ್ ಡಿಮಾರ್ಕೇಶನ್ ಮಾಡಿದ್ರಿ, ಯಾರು ಮಾಡಿದ್ರು ಅದು ಗೊತ್ತಿಲ್ಲ. ಯಾರು ತಪ್ಪಾಗಿದೆ ಅಂತ ಹೇಳ್ತಾರೆ ಜಿಲ್ಲಾ ಮಂತ್ರಿಗಳು. ಯಾರು ಮಾಡಿದ್ರು ಇದು, ಇದನ್ನು ಡಿಮಾಲಿಷನ್ ಯಾರು ಮಾಡಿದ್ರು ಅನ್ನೋದನ್ನು ಯಾರು ಹೇಳ್ತಾ ಇಲ್ಲ. ಇವ್ರು ರೋಡ್ ಮಾಡಿ, ಇವ್ರು ರೋಡ್ಗೆ ಎನ್ ಒ ಸಿ ಕೊಟ್ಟರು, ಅವ್ರು ರೋಡ್ ಮಾಡಿದ್ರು. ಡಿಮಾರ್ಕೇಶನ್ ಯಾರು ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ, ಅದರ ಪಕ್ಕದಲ್ಲಿ ಏನು ಬಂಗಿ ಪ್ಯಾಸೇಜ್ ಇದೆ, ನಲವತ್ತು ಫೂಟಿಂದ ಮೂವತ್ತು ಫೂಟಿಂದ ಏನು ಬೆಂಕಿ ಪ್ಯಾಸೇಜ್ ಇದೆ, ಅದನ್ನು ಬಿಟ್ಟು ಅದು ಕಾರ್ಪೊರೇಷನ್ ಪ್ರಾಪರ್ಟಿ ಇರುವಾಗ ಈ ಅಡ್ಡು ಹೋಗಲಿಕ್ಕೆ ಏನ್ ಕಾರಣ? ಇದು ಒಂದು ನನ್ನ ಮಹತ್ವದ ಪ್ರಶ್ನೆ. ಇದನ್ನು ಬಿಟ್ಟು ಇದನ್ನು ರೋಡ್ ಮಾಡ್ಲಿಕ್ಕೆ ಏನ್ ಕಾರಣ ಆಗಿತ್ತು? ಇಷ್ಟೊಂದು ಯಾಕೆ ತ್ರಾಸ ಮಾಡ್ಕೊಂಡ್ರು ಕಾರ್ಪೊರೇಷನ್ದವ್ರು? ಯಾರು ಯಾರು ಇದನ್ನ ಮಾಡಿದವರು? ಇದನ್ನು ಯಾರು ಹುಡುಕ್ಲಿಕ್ಕೆ ಯಾರು ರೆಡಿ ಇಲ್ಲ. ಇವತ್ತು ಕೋರ್ಟ್ನಾಗೂ ಅದು ಬಂದಿಲ್ಲ ವಿಷಯ. ಆದ್ರೆ ನಾನು ಕೇಳೋದಿಷ್ಟೇ, ಇದನ್ನು ಡಿಮಾರ್ಕೇಶನ್ ಮಾಡಿದವರು ಯಾರು, ರೋಡ್ ಕೆಡಿದವರು ಯಾರು, ಡಿಮಾಲಿಷನ್ ಮಾಡಿದವರು ಯಾರು? ಡಿಮಾಲಿಷನ್ ಮಾಡಿದ ನಂತರ ಇವತ್ತು ಕಾರ್ಪೊರೇಷನ್ ತುಂಬಬೇಕಾ ಅದು ಹಣ, ಕೌನ್ಸಿಲ್ ತುಂಬಬೇಕಾ ಅಥವಾ ಸ್ಮಾರ್ಟ್ ಸಿಟಿ? ಸ್ಮಾರ್ಟ್ ಸಿಟಿದಾಗ ಇನ್ನೊಂದು ಹೇಳ್ತೇನೆ ಸರ್, ಜಿಲ್ಲಾಧಿಕಾರಿಗಳು ಒಂದು ಪತ್ರ ಬರೀತಾರೆ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ. ಏನಂತೆ, ಸ್ಮಾರ್ಟ್ ಸಿಟಿಗಳ ಅಧಿಕಾರಿಗಳು ಹಿಂದೆ ಏನು ನಾಲ್ಕು ಪ್ರಕರಣಗಳು ಆಗಿದಾವೆ, ಆ ನಾಲ್ಕು ಪ್ರಕರಣದಾಗ ಸ್ಮಾರ್ಟ್ ಸಿಟಿದವರೇ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ, ಇದೇ ಥರದಿಂದ ಇದು ಕೊಡಬೇಕಾಗಿ ಕೊಡಬೇಕು ಅನ್ನೋದು ಅವರು ಲೆಟರ್ ಬರಿತಿರುವಾಗ, ಇದು it's not my, ಇದು what the law officer has stated before the council. ಇದು ಕೌನ್ಸಿಲ್ ನಲ್ಲಿ ಮುಂದೆ ಆದಂತ ವಿಷಯ. ಅವ್ರಿಗೆ ನಾಲ್ಕು ಜನರಿಗೆ ಕಾಂಪನ್ಸೇಷನ್ ಸ್ಮಾರ್ಟ್ ಸಿಟಿ ಅವರು ಕೊಡಬೇಕಾದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಗೆ ಇದು ಯಾರು ಏನು ಇಲ್ದನೆ ಯಾಕೆ ಕೊಟ್ರು? ಇದು ಯಾಕೆ ಹೇಳ್ತಾ ಇದ್ದೀನಿ, ಇದಕ್ಕೊಂದು ಇನ್ನೊಂದು ಒಂದು ಪ್ಯಾರಾಗ್ರಾಫ್ ಓದ್ ಹೇಳ್ತೇನೆ ನೋಡಿ ಸರ್ ತಮಗೆ. ತಾರೀಕು ಇಪ್ಪತ್ತೊಂದು ಐದು ಎರಡ್ ಸಾವಿರದ ಹತ್ತೊಂಬತ್ತರ ಪಾಲಿಕೆಗೆ ಪತ್ರ ವ್ಯವಹಾರ ನಡೆಸಿ ಸ್ಮಾರ್ಟ್ ಸಿಟಿಯ ಪ್ಯಾಕೇಜ್ ನಾಲ್ಕರಲ್ಲಿ ಕಾಮಗಾರಿಯನ್ನು ಶಾಪುರ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಪಿ ಬಿ ಕೊಯ್ದಿದ್ದು, ಅದಕ್ಕಿಂತ ಮುಂಚಿತವಾಗಿ ರಸ್ತೆ ಅಗಲೀಕರಣ ಕಾರ್ಯಾಚರಣೆ ನಡೆಸಿಕೊಡುವಂತೆ ಪತ್ರ ಬರೆದಿರುವಾಗೆ ತಿಳಿಸಿರುತ್ತಾರೆ. ಆದರೆ ಸದರ ಪತ್ರಕ್ಕೆ ಯಾವುದೇ ಹಿಂಬರಹ ಪಾಲಿಕೆಯಿಂದ ದೊರೆತಿಲ್ಲವೆಂದು ಕೂಡ ಸ್ಮಾರ್ಟ್ ಸಿಟಿ ಅವರು ತಿಳಿಸ್ತಾರೆ. ಆದರೆ ಇದು ಯಾವಾಗ ಬರೆದಿದ್ದು? ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ. ಐದು ಹನ್ನೊಂದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಇವರು ಅದ ಲೆಟರ್ ಕೊಡ್ತಾರೆ ಎನ್ ಒ ಸಿ. ಅವ್ರಿಗೆ ಲೆಟರ್ ಕೊಡದನೆ ಸ್ಮಾರ್ಟ್ ಸಿಟಿದವರು ಹೆಂಗ್ ರೋಡ್ ಮಾಡಿದ್ರು, ಅದಕ್ಕಿಂತ ಮುಂಚಿತವಾಗಿ ಟೆಂಡರ್ ಕರ್ತಾರೆ ಅವರು. ಟೆಂಡರ್ ಕರೀಲಿಕ್ಕೆ ಏನ್ ಕಾರಣ ಇತ್ತು? ಇದು ನನಗೆ ಬೇಕಾಗಿತ್ತು. ಇದು ಇವರು ಎನ್ ಒ ಸಿ ಕೊಟ್ಟ ನಂತರ, ರೋಡ್ ಮಾಡ್ಲಿಕ್ಕೆ ಕೊಟ್ಟ ನಂತರ ಅವ್ರು ಅದಕ್ಕಿಂತ ಮುಂಚೆ ಸ್ಮಾರ್ಟ್ ಸಿಟಿದವರು ಟೆಂಡರ್ ಕರೀದ, ಸ್ಮಾರ್ಟ್ ಸಿಟಿದವರು ಟೆಂಡರ್ ಕರೆದರೆ ಅದನ್ನು ಪೂರ್ಣ ಮಾಡಿ ಕೊಡುವಂತ ಕೆಲಸ ಅವ್ರದ್ದಾಗ್ಬೇಕಾಗ್ತದೆ. ಆದ್ರೆ ಆಗಿಲ್ಲ. ದುರ್ದೈವದಿಂದ ಇವತ್ತು ನಾವು ಅದನ್ನ ಅನುಭವಿಸ್ತಾ ಇದ್ದೀವಿ. ಇನ್ನೊಂದು ಎರಡನೇದು, ಈ ಬರುವಂತ ಎಲ್ಲ ಕಾಂಪೆನ್ಸೇಷನ್ ಇವತ್ತು ನೀವು ಎಲ್ಲರಿಗೂ ರೋಡ್ ಕೊಡ್ತಾ ಇದ್ದೀರಿ, ಆ ರೋಡ್ ಕ್ಯಾನ್ಸಲ್ ಅಂತ ಈಗಾಗಲೇ ಜಿಲ್ಲಾ ಮಂತ್ರಿಗಳು ಇವು ಈಗಾಗಲೇ ಇವ್ರು ಕೋರ್ಟ್ನಾಗ ಹೇಳಿ ಆಗಿದೆ, ಅದನ್ನ ಡಿಕ್ಟೇಟಿವ್ ಆಗಿ ಆಗಿ ಹೋಗಿದೆ, ಆರ್ಡರ್ ಆಗಿದೆ. ಆದರೆ ಬರುವ ಸೋಮವಾರವರೆಗೆ ಇವರು ಏನು ಜಾಗ ಅವ್ರಿಗೆ personally commissioner, assistant commissioner of land acquisition, ಉಪ ವಿಭಾಗಾಧಿಕಾರಿಗಳು ಇವ್ರು ಹೋಗಿ ಪರ್ಸನಲಿ ಆ ರೋಡ್ನಲ್ಲಿ ಅವ್ರಿಗೆ ಮೋಜ್ ಮಾಪ್ ಮಾಡಿ ಅವ್ರಿಗೆ ತಿರುಗಿ ಕೊಡ್ಬೇಕಂತ ಹೇಳ್ತಿರುವಾಗ ಇಸ್ ಇದು ಶೇಮ್ ಅಲ್ಲ ಕಾರ್ಪೊರೇಷನ್ಗೆ? ಇಷ್ಟೊಂದು ಆಗ್ಬೇಕಾದ್ರೆ ಯಾರ ತಪ್ಪಿಗೆ ಈ ಕಮಿಷನ್ ಅನುಭವಿಸ್ಬೇಕಾಗ್ತಿದೆ, ಇದನ್ನು ಅರ್ಥ ಮಾಡ್ಕೊಳ್ಳಿ ಸರ್. ಯಾರ ತಪ್ಪಿಗೆ ಇದು ಇದು ಮಾಡಿದ ಮ- ತಪ್ಪು ಹಿಂಗೆ ಹಿಂದಿನವರು ಕಮಿಷನರ್, ಆದ್ರೆ ಇವರು personally he has to pay five lakhs rupees. ಮಂಡೇವರೆಗೆ ಅದನ್ನು ತಡೆ ಹಿಡಿದಿದ್ದಾರೆ, ಎಲ್ಲ ಆರ್ಡರ್ ಆಗಿದೆ. ಕೇವಲ ಎರಡೇ ಪಾಯಿಂಟ್, ಒಂದು ಸಿಟಿ ಏನು ಸ್ಮಾರ್ಟ್ ಸಿಟಿದವರು ಏನು ಹಣ ಕೊಡಬೇಕ, ಏನು ಇಷ್ಟೊಂದು ಹಣ ಜನರದ ಲಾಸ್ ಮಾಡಿದ್ದಾರೆ ರೋಡ್ ಮಾಡಿ, ಅದನ್ನು ಏನು ಮಾಡಬೇಕು ಅನ್ನೋದಕ್ಕೆ ಅದು ಒಂದು ಆರ್ಗ್ಯುಮೆಂಟ್ ಆಗೋದು ಉಳಿದಿದೆ. ಎರಡನೇದು, ಇವರು ಸೋಮವಾರ ಮಟ್ಟ ಕಾರ್ಪೊರೇಷನ್ ಕಮಿಷನರ್ಗೆ ಇವ್ರು ಏನು ಕೊಟ್ಟಿದ್ದಾರೆ ಟೈಮು, ಅದ್ರ ಒಳಗೆ ಪರ್ಸನಲಿ ಆಗಿ ಅಸಿಸ್ಟೆಂಟ್ ಕಮಿಷನರ್ ಇವರು ಎಲ್ಲರದು ಪ್ರಮೋಷನ್, ಎಲ್ಲರದು ಡಿಮೆರಿಟ್ ಇದನ್ನ ಎಲ್ಲ ಬರ್ದ ಆಗಿ ಹೋಗಿದೆ. ಇದನ್ನ ಅವರು ವಿಚಾರ ಮಾಡಿಕೊಂಡು ಸೋಮವಾರವರೆಗೆ ಟೈಮ್ ಕೊಟ್ಟಿದ್ದಾರೆ. ಈಗ ಮಾಡಿದ್ರಿಂದ ಆರಿಸಿ ಬಂದಂತ ಜನಪ್ರತಿನಿಧಿಗಳು ಯಾರೇ ಇರಲಿ, ನಮ್ಮ ಪಕ್ಷ ಇರಲಿ ಅಥವಾ ಬೇರೆದವ್ರು ಇರಲಿ, ಅವ್ರು ಏನು ಆಗಬೇಕಾಗಿತ್ತು ಈ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ತರುವಂತ ಕಾರ್ಯ ಅವ್ರು ಏನ್ ಮಾಡ್ತಾರೆ ಇದು ಮಹಾ ದೊಡ್ಡ. As per section of fourteen of the Corporation Act, the government shall appoint a commissioner in consultation with the mayor. The mayor has to give three names. ಮೂರು ಹೆಸರು ಕೊಟ್ಟ ನಂತರ ಅದರಲ್ಲಿ ಒಂದು ಗೌರ್ಮೆಂಟ್ ದವ್ರು ಕಳಿಸ್ಬೇಕಂತಿರುವಾಗ ಕಳೆದ ಹದಿನೈದು ವರ್ಷ ನಾವು ಬಿಟ್ಟ ನಂತರ ಈ ಇವು ಯಾರು ಬೇಕಾದವರು, ಯಾರು ಎಂ ಎಲ್ ಎಗಳು ಅವರು ಅವರು ತಮ್ಗೇನು ಬೇಕಾದಂತ ಮಾಡಿದ್ದ ಪ್ರತಾಪ ಇವತ್ತು ಕಾರ್ಪೊರೇಷನ್ ಅನುಭವಿಸ್ಬೇಕಾಗ್ತಿದೆ.